ನಮಸ್ಕಾರ ಎಲ್ಲರಿಗೂ, welcome to the Property Guru show. ವಿದ್ಯಾರಣ್ಯಪುರದಲ್ಲಿ ಇವತ್ತು thirty by forty west facing A Khata ಸೈಟ್ನ list ಮಾಡಿದ್ದೇವೆ. ಈ ರೀತಿ ಡೆವಲಪ್ಡ್ ಲೊಕ್ಯಾಲಿಟಿಯಲ್ಲಿ ಇರುವಂತಹ ಮೂವತ್ತಕ್ಕೆ ನಲವತ್ತು ಸೈಟು ವೆಸ್ಟ್ ಫೇಸಿಂಗ್, ಪಶ್ಚಿಮಕ್ಕೆ ಮುಖ ಮಾಡಿಕೊಂಡಿದೆ. ದೊಡ್ಡಪ್ಪಸಂದ್ರ ಲೇಕ್ ಹತ್ರ ಇದೆ ಪ್ರಾಪರ್ಟಿ. ವಿದ್ಯಾರಣ್ಯಪುರ ಮೇನ್ ರೋಡಿಂದ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸ್ನಲ್ಲಿ ಸಿಗುತ್ತೆ. ಎ ಖಾತಾ ಅವೈಲೇಬಲ್ ಇದ್ದು ಎರಡು ಸೈಟ್ಗಳು ಇಲ್ಲಿ ಸೇಲ್ಗಿದೆ. ಬೆಲ್ ರೋಡ್ ಜಂಕ್ಷನಿಂದ exactly three kilometers, five to six ಮಿನಿಟ್ಸ್ನಲ್ಲಿ ತಾವು ರೀಚ್ ಆಗ್ಬೋದು. A Khata, west facing, quoting price nine thousand rupees per square feet. ಒಂಬತ್ತು ಸಾವಿರ ರೂಪಾಯಿಗಳು ಚದರಡಿಗೆ ಕೋಟಿಂಗ್ ಪ್ರೈಸ್ ಇದೆ. ಲೊಕ್ಯಾಲಿಟಿ ನೋಡಿ, ಡಿಸ್ಟೆನ್ಸ್ನೆಲ್ಲ ಅನಲೈಸ್ ಮಾಡಿ ಈ ಪ್ರಾಪರ್ಟಿ ನಿಮಗೆ ಸೂಟೇಬಲ್ ಅನಿಸಿದರೆ, if you are looking for a property which is near Vidyaranyapura, you can consider this one. For more information regarding this property, contact us on the numbers given on the screen. Keep watching our channel, keep supporting us by liking this video, commenting your opinions and subscribing to our channel. Thank you. Have a nice day.